Hi Karthik, ನಮಸ್ಕಾರ ಮಾಡಿ ಹಾಯ್ ಅಂತ ನೋಡ್ರಿ ಇವ.
ಹಿಂಗೋಗು ಎಲ್ಲಂಟಿದೆ.
ಫ್ಯಾಷನ್ ಫ್ಯಾಕ್ಟ್ರಿಗ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಆಲ್ರೆಡಿ 1 ಓ ಕ್ಲಾಕ್ ಆಗೈತಿ. ಇವಾಗ ನಾವು ಶಾಪಿಂಗಿಗೆ ಅಂತ ಹೇಳಿ ಬಂದೀವಿ. ನಾವಿವತ್ತ ಬಂದಿರೋದು ಬ್ರ್ಯಾಂಡ್ ಫ್ಯಾಕ್ಟ್ರಿಗೆ. ಇಲ್ಲೇ ಶಾಪಿಂಗ್ ಮಾಡ್ಬೇಕಂತ ಅನ್ಕೊಂಡ್ ಬಂದೀವಿ. ಇದು ಆ್ಯಕ್ಚುಲಿ ನಮ್ಮ ಶಾಪಿಂಗ್ ಅಲ್ಲ, ಶಂಕರನ್ ಶಾಪಿಂಗ್. ಅವ ಬರ್ತಡೇ ಐತ ಒಂದು, ಸೊ ಅದ್ರ ಸಂಬಂಧ ಶಾಪಿಂಗ್ ಮಾಡ್ಬೇಕು, ಡ್ರೆಸ್ ತಗೋಬೇಕಂದ. ಅದ್ರ ಸಂಬಂಧ ನಾವೆಲ್ಲರೂ ಸೇರಿ ಕಂಪನಿ ಕೊಡಕಂತ ಬಂದೀವಿ, ಚೂಸ್ ಮಾಡಕಂತ ಬಂದೀವಿ. ಸೊ ನೋಡೋಣಂತ, ನಮಗೂ ಯಾವ್ದಾರ ಇಷ್ಟ ಆದ್ರೆ ತಗೊಳ್ಳೋಣ ಅಂತ. ಇಲ್ಲ, ನಮ್
ಅವ ಶಂಕವ.
ಇವ ಕಾರ್ತಿಕ. ಇವ್ ನೋಡ್ರಿ ನೀವು ಆಲ್ರೆಡಿ ಭಾಳ ಸತಿ.
ಫಸ್ಟಿಗೆ ನಾವಿಲ್ಲೇ ಬ್ರ್ಯಾಂಡ್ ಫ್ಯಾಕ್ಟ್ರಿಗೆ ಬಂದ್ವಿ. ಇಲ್ಲೇ ಬ್ರ್ಯಾಂಡ್ ಫ್ಯಾಕ್ಟ್ರಿಗೆ ಬರೋಂಥ ಮೇನ್ ರೀಸನ್ ಏನಂದ್ರೆ, ಶಂಕ್ರುನಂತಲ್ಲೇ ಕೂಪನ್ ಇದ್ವು, ಅವ್ನ ಫ್ರೆಂಡ್ ಅವನಿಗೆ ಕೊಟ್ಟಿದ್ದ. ಸೊ ಅದಕ್ಕೆ ಒಂದ್ ಸ್ವಲ್ಪ ಕಮ್ಮಿ ಆಕೈತಿ ಅಮೌಂಟ್ ಅನ್ನೋದ್ರ ಸಂಬಂಧ ಬಂದ್ವಿ. ಬಟ್ ಇಲ್ಲಂತರೂ ಕ್ಲಾತಿಗೆ ಭಾಳ ಅಂದ್ರ ಭಾಳ ರೇಟ್ ಇತ್ತು, ಪ್ರೈಸ್ ಭಾಳ ಹಚ್ಚಿದ್ರು. ಆ ಬಟ್ಟಿ ಮೇಲೆ ಕೂಪನ್ಸ್ ಕನ್ಸಿಡರ್ ಆಗಂಗಿಲ್ಲ ಅಂತಾನು ಹೇಳಿದ್ರು. ಅದ್ರ ಸಂಬಂಧ ನಾವು ವಾಪಸ್ ಅಲ್ಲಿಂದ ಬಂದ್ವಿ. ಆಮೇಲೆ ಅವನಿಗೆ ಬೇಕಾದಂತ ಕ್ಲಾತ್ ಇರ್ಲಿಲ್ಲ ಅಲ್ಲಿ. ನಾವು ಹೋಗಿ ಟೈಮ್ ಒಳಗ ಹಳೆ ಬಟ್ಟಿ ಕೊಟ್ರ ಒಂದ್ ಕೂಪನ್ ಕೊಡ್ತಾರ, ಸೊ ನಾವು ಹೊಸ ಬಟ್ಟಿ ತಗೋಬೋದ ಅಂತಂದು ಇತ್ತು. ಸೊ ನಾವು ವಾಪಸ್ ಬಂದ್ವಿ, because ನಾವು ಹಳೆ ಬಟ್ಟಿ ಕೊಟ್ಟು ಹೊಸ ಬಟ್ಟಿ ತಗೊಳೋ ಇಂಟೆನ್ಷನ್ ಏನೂ ಇರ್ಲಿಲ್ಲ.
ಶಂಕರುಗ ಇಲ್ಲಿ ಯಾವ ಇಷ್ಟ ಆಗ್ಲಿಲ್ಲ, ಅದ್ರ ಸಂಬಂಧ ನೆಕ್ಸ್ಟ್ ಬೇರೆ ಕಡೆ ಹೋಗ್ಬೇಕು. ಜುಡಿಯೋಕ್ ಹೋಗಿ ನೋಡಿದ್ರಾತ ಅಂತ ಅನ್ಕೊಂಡೇವಿ. ಆ್ಯಕ್ಚುಲಿ ಅವಂಗೇನ ಸ್ವೆಟ್ ಶರ್ಟ್ ಅಂದ್ರೆ ಹುಡಿ ಟೈಪ್ ಏನೋ ಬೇಕಂತ, ಆ ಥರ ಡ್ರೆಸ್ ಬೇಕಂತ. ಸೊ ನೋಡೋಣ ಬರ್ರಿ, ಅಲ್ಲಿ ಹೆಂಗೈತಿ ಏನು ಎಲ್ಲಾನು ನೋಡೋಣಂತ. ಅಲ್ಲಿ ಹೋಗಿ ನೋಡೋಣ. ಆಮೇಲೆ ಬಿಸಿಲೊಂದು ಭಾಳ ಐತಿ, ಅದಕ್ಕೆ ನಾ ಸ್ಕಾರ್ಫ್ ಕಟ್ಕೊಂಡೇನಿ. ಬಿಸಿಲಂತೂ ಹೆವಿ ಐತಿ. ಬೆಳಿಗ್ಗೆ ಚಳಿ ಜಾಸ್ತಿ ಇರ್ತೈತಿ, ಮಧ್ಯಾಹ್ನ ಫುಲ್ ಬಿಸಿಲು ಇರ್ತೈತಿ. ಇದೇ ಥರ ಕ್ಲೈಮೇಟ್ ಆಗ್ಬಿಟ್ಟೈತಿ ಇವಾಗ ಹುಬ್ಳಿನಾಗ. ಆಲ್ಮೋಸ್ಟ್ ಎಲ್ಲ ಕಡೆನೂ ಇದೇ ಥರ ಆಗಿರ್ಬೇಕು. ಹೋಗುನ್ ಬರ್ರಿ ಇವಾಗ ನೆಕ್ಸ್ಟ್ ಅಕ್ಷಯ್ ಪಾರ್ಕ್ ಒಳಗೆ. ಇಲ್ಲೇ ಮುಂದೆ ಹೋದ್ರನ ಬರ್ತೈತೆ ಅದು ಜುಡಿಯೋ. ನೆಕ್ಸ್ಟ್ ಚಲೋ ಹೋಗುಣಂತ. ಮ್ಯಾಕ್ಸ್ಕಿನ್ನ V2 ನೋಡ ಚೆನ್ನಾಗಿ.
ಈಗ ಮ್ಯಾಕ್ಸು, ಜುಡಿಯೋ, V2 ಮೂರು ಕಡೆ ಬಂದೇವ ಈಗ.
ಇಲ್ಲರ ಶಂಕರುಗ ಯಾವ್ದಾರ ಡ್ರೆಸ್ ಲೈಕ್ ಆಕೈತೆ ಇಲ್ಲ ನೋಡೋಣಂತ.
ಎಲ್ಲ ಹೋಗೋಣಪ್ಪ ಶಂಕರು?
ಮ್ಯಾಕ್ಸ್ ಹೋಗೋಣ ನಡ್ರಿ.
ಫಸ್ಟ್ ಮ್ಯಾಕ್ಸ್ ಹೋಗೋಣ ನಡಿ, ಮ್ಯಾಕ್ಸ್ ಹೋಗೋಣ ನಡಿ.
ಕಾರ್ತಿಕನ್ ಕೇಳ್ರಿ ಎಲ್ಲಂತ, ನಾವ್ ಅಲ್ಲಿ.
ಎಲ್ಲ ಹೋಗೋಣಪ್ಪ? ಬಿಗ್ ಬಜಾರಿಗೆ ಮ್ಯಾಕ್ಸಿಗೆ ಹೋಗೋಣ.
ಬಿಗ್ ಬಜಾರ್ ಆಕ್ಚುಲಿ ಕ್ಲೋಸ್ ಆಗೈತಿ.
ನೆಕ್ಸ್ಟ್ ಇಲ್ಲೇ ಮ್ಯಾಕ್ಸಿಗೆ ಬಂದ್ವಿ ಅರ್ಬಿ ನೋಡಕಂತೇಳಿ. ಇಲ್ಲೇ ಭಾಳ ಕಲೆಕ್ಷನ್ ಇರಲೇ ಇಲ್ಲ, ಸ್ವಲ್ಪ ಕಲೆಕ್ಷನ್ ಇತ್ತು. ಅದ್ರೊಳಗು ಅವಂಗ ಇಷ್ಟ ಆಗ್ಲೇ ಇಲ್ಲ. ಯಾವ ಅಂದ್ರು ಒಂದೆರಡು ಇಷ್ಟ ಆದ್ವು, ಟ್ರೈ ಮಾಡಿದ್ರಾತ ಅಂತ ಟ್ರಯಲ್ ನೋಡಿದ. ಬಟ್ ಅವು ಒಂದು ಲೂಸ್ ಆಗತ್ತಿದ, ಒಂದ್ ಫುಲ್ ಫಿಟ್ ಆಗತ್ತಿತ್ತು. ಬೇರೆ ಸೈಜ್ ಕೇಳಿದ್ರ ಆ ಕಲರ್ ಒಳಗ ಆ ಟಿ ಶರ್ಟ್ ಇಲ್ಲ ಅಂತಾನು ಹೇಳಿದ್ರು. ಎರಡು ತಗೊಳಕ್ ಆಗ್ಲಿಲ್ಲ. ಆಮೇಲೆ ಪ್ಯಾಂಟ್ ನೋಡ್ಬೇಕಂದ್ರ ಫಸ್ಟ್ ಶರ್ಟ್ ನೋಡ್ತೀನಿ, ಆಮೇಲೆ ಅದ್ರ ಮ್ಯಾಚಿಂಗ್ ಪ್ಯಾಂಟ್ ತಗೋತೀನಿ ಅಂತ ಅನ್ನಕತ್ತಿದ್ದ. ಸೊ ಹುಡುಗರು ಡ್ರೆಸ್ನ್ಯಾಗ ಅಂತ ಬರೀ ಏನು ಚೇಂಜಸ್ ಇರಂಗಿಲ್ಲ. ಅದ ಪ್ಯಾಂಟ್, ಅದ ಶರ್ಟ್ ಇಲ್ಲ ಟಿ ಶರ್ಟ್. ಜಾಸ್ತಿ ವೆರೈಟಿ ವೆರೈಟಿ ಬಂದಿರಂಗಿಲ್ಲ ಹುಡುಗ್ಯಾರ ಗತೆ. ಹುಡುಗ್ಯಾರ್ಗೆ ಅಂದ್ರ ಆಪ್ಷನ್ ಭಾಳ ಇರ್ತಾವು, ಎಲ್ಲಾ ವೆರೈಟಿ ಇರ್ತಾವು. ಇವ್ರಿಗೆ ಇರಂಗಿಲ್ಲ, ತಗೊಂಡ್ರ ಅದ ಪ್ಯಾಂಟ್ ಶರ್ಟ್ ಅಷ್ಟ.
ಈಗ ಮ್ಯಾಕ್ಸ್ ಒಳಗೂ ಇಷ್ಟ ಆಗ್ಲಿಲ್ಲ. ನೆಕ್ಸ್ಟ್
ಇವಾಗ ಜುಡಿಯೋಕ್ ಹೊಂಟೀವಿ.
ಜುಡಿಯೋಕೆ ಹೋಗಿ ಆಮೇಲೆ ಇಟ್ಟೋಗೋಣ. ಮೊನ್ನೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿ ಮತ್ತೆ ಬಂದೆವು.
ನೆಕ್ಸ್ಟ್ ಇಲ್ಲೇ ನಾವು ಝೂಡಿಯೋಕ್ ಬಂದ್ವಿ. ಝೂಡಿಯೋ ಒಳಗ ನಾವು ಅವಾಗ ಅವಾಗ ಶಾಪಿಂಗ್ ಮಾಡ್ತೀವಿ, because cheap and best ಅಂತಾನೆ ಹೇಳ್ಬೋದು. ಕ್ವಾಲಿಟಿನೂ ಚೆನ್ನಾಗಿರ್ತೈತಿ, ಆಮೇಲೆ ಪ್ರೈಸ್ ಒಂದ್ ರೇಂಜಿಗೆ ಇರ್ತೈತಿ. ಚೀಪ್ ಅಂದ್ರೆ ಫುಲ್ ಚೀಪ್ ಇರಂಗಿಲ್ಲ. ಆಮೇಲೆ ಇಲ್ಲೇ ಡ್ರೆಸ್ ಕಲೆಕ್ಷನ್ ವೀಕ್ಲಿ ಚೇಂಜ್ ಆಕೋತ ಇರ್ತೈತಿ, ಅದೊಂದು ಬೆನಿಫಿಟ್ ಇಲ್ಲೇ. ಆಮೇಲೆ ಅವ ಇಲ್ಲೇ ಶರ್ಟ್ ನೋಡಿದ. ಶರ್ಟ್ ನೋಡ್ರಿ ಎಷ್ಟ್ ಮಸ್ತ್ ಕಾಣತೈತಿ, ಅವನಿಗೆ ಪರ್ಫೆಕ್ಟ್ ಸೂಟ್ ಆಗೈತಿ. ಡ್ರೆಸ್ ಎಲ್ಲ ಇಲ್ಲೇ ತಗೊಂಡ, ಆಮೇಲೆ ಅದ್ರ ಜೊತೆ ಶೂಸ್ ತಗೊಂಡ. ಹುಡುಗ್ಯಾರ ಡ್ರೆಸ್ ಕಲೆಕ್ಷನ್ ಬಾಳ್ ಚಂದ್ ಚಂದ್ ಬಂದಿದ್ವು. ಅದ್ರ ಸಂಬಂಧ ನಾನು ಇಲ್ಲೇ ಒಂದ್ ನಾಲ್ಕೈದು ಟ್ರೈ ಮಾಡಿ ಒಂದೆರಡು ತಗೊಂಡೆ. ಯಾವ ಡ್ರೆಸ್ ತಗೊಂಡಿರ್ಬೋದು ಅಂತ ಗೆಸ್ ಮಾಡ್ರಿ. ಎಷ್ಟು ಸತಿ ತಗೋಬಾರ್ದು ತಗೋಬಾರ್ದ ಅಂತ ಹೇಳಿ ಹೋಗಿರ್ತೀವಿ, ಬಟ್ ಅಲ್ಲಿ ನೋಡಿ ಬಿಡಾಕ್ ಮನ್ಸ ಬರಂಗಿಲ್ಲ. ಅಟ್ಲೀಸ್ಟ್ ಒಂದರ ತಗೊಂಡ್ ಬರಬೇಕ ಅಂತ ಅನಿಸ್ಬಿಡ್ತೈತಿ. ಆಮೇಲೆ ಮನೆಗ್ ಬಂದ ಬೈಸ್ಕೊನೋದು, ಎಷ್ಟವು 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 ಡ್ರೆಸ್ ಅಂತ ಹೇಳಿ. ಬರೀ ಹೆಣ್ಮಕ್ಳ ಪರಿಸ್ಥಿತಿ ಇದ ತರನ ಆಗಿರ್ತೈತಿ ನೋಡ್ರಿ. ನೀವು ಇದ್ರ ರಿಲೇಟೆಡ್ ಇದ್ರ ಹೇಳ್ರಿ. ಇಲ್ಲೇ ನಾನು one by one dress trial ಮಾಡ್ಕೋತಾ ಇದ್ದೆ. ಅಲ್ಲೇ ಶಂಕರಂದು ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿ ಇಟ್ ಬಂದಿದ್ವಿ. ಶೂಸ್ ಅಷ್ಟ ಬಾಕಿ ಇತ್ತು. ಅಷ್ಟೊತ್ತಿಗೆ ಅವನು ಶೂಸ್ ತಗೊಂಡು ಬಂದ. ಅವಂದು ಶಾಪಿಂಗ್ ಮುಗೀತು. ನೆಕ್ಸ್ಟ್ ಇವಾಗ ಕೆಳಗಡೆ ಹೋಗಿ ಬಿಲ್ ಮಾಡಿಸಿ ಹೋಗ್ಬೇಕು. ಆಕ್ಚುಲಿ ನಾವು ಇವತ್ತ ಫಿಲ್ಮ್ ಬುಕ್ ಮಾಡಿದ್ವಿ, ಉಪಾಧ್ಯಕ್ಷ. ಸೊ ಅದನ್ನ ನೋಡ್ಬೇಕಂತ ಹೇಳಿ ಹೊಂಟಿದ್ವಿ. ಅದು ಇರೋದು 4 ಗಂಟೆಕ್ಕಿತ್ತು. ಈಗ ಆಲ್ರೆಡಿ 3:30 ಆಗ್ಬಿಟ್ಟಿತ್ತು. ಊಟಾನು ಮಾಡಿರ್ಲಿಲ್ಲ. 12ಕ್ಕ ಬಂದಿದ್ವಿ. 3:30 ತನ ಬರೀ ಅಲ್ಲಿ ಇಲ್ಲಿ ಅಡ್ಡಾಡೋದು, ಶಾಪಿಂಗ್ ಮಾಡೋದು ಇದ ಆಗ್ಬಿಟ್ಟಿತ್ತು. ಹೊಟ್ಟಿ ಅಂತೂ ಭಾಳ ಅಂದ್ರ ಭಾಳ ಹಸ್ತಿತ್ತು. ಸೊ ಇನ್ನು ಟೈಮು ಆಕೇತಿ, ಫಿಲ್ಮ್ ನೋಡಕ್ ಆಗಂಗಿಲ್ಲ ಅನ್ನೋದ್ರ ಸಂಬಂಧ ಅದ್ರದ್ದು ನಿಯರ್ ಯಾವ್ದಿರ್ತೈತಿ ಮಾಲ್ ನಿಯರ್, ಸೊ ಅಲ್ಲೇ ಊಟ ಮಾಡಿದ್ರಾತ ಅಂತ ಅನ್ಕೊಂಡ್ವಿ. ಆಕ್ಚುಲಿ ಎಲ್ಲಾರು ಸೇರಿ ನಾನ್ ವೆಜ್ ತಿನ್ನೋ ಪ್ಲಾನ್ ಇಟ್ಟಿದ್ರೆ, ಬಟ್ ಅನ್ಫಾರ್ಚುನೇಟ್ಲಿ ಅದ ಆಗ್ಲಿಲ್ಲ. ಟೈಮ್ ಆಗಿರೋದ್ರಿಂದ ಅವರು ಮನಿಗ್ ಹೋದ್ರು. ಸೊ ನಾನು ನನ್ನ ಹಸ್ಬೆಂಡ್ ಫಿಲ್ಮ್ ನೋಡಕ್ ಅಂತ ಹೇಳಿ ಬಂದ್ವಿ.
ಫೈನಲಿ ಜುಡಿಯೋದಾಗ ಮುಗಿತಾ ಶಾಪಿಂಗ್.
ಈ ಕಡೆ ಬರ್ರಿ.
ಅಕ್ಕಂದು ಅಕ್ಕಂದು, ತಮ್ಮಂದು, ಎಲ್ಲಾರ್ದು ಜುಡಿಯೋದಾಗ ಬಂದು.
ಚಲೋ ಸಿಕ್ತ.
ಹಾ, ಅಣ್ಣ ತಂಗಿ ಕ್ಷಮಿಸ್ರಿ, ಅಣ್ಣಂದು ತಂಗಿದು ಬರ್ತ್ಡೇ.
ಎಲ್ಲಾರ್ದು ಮುಗೀತ.
ಅಣ್ಣಂದು ಶಾಪಿಂಗ್ ಜೋರಾಗಿದ್ದು, ತಂಗಿದಾಗ್ಬಿಟ್ಟೈತಿಲ್ಲ.
ನಾನು ಒಂದ್ ಸ್ವಲ್ಪ ಶಾಪಿಂಗ್ ಮಾಡೇನ.
ಮತ್ತ ಹಂಗಲ್ಲ,
ಸ್ವಲ್ಪ ಎರಡು ಡ್ರೆಸ್ ಅವು.
ಯಾವ ಡ್ರೆಸ್ ಕಡಿಮೆ ಅದು ಮತ್ತವು ಒಂದ್ ಡಜನ್ ಡಜನ್ ಗಟ್ಲೆ ತಗೊಂತಾರ, 10 10 ತಗೊಂತಾರ.
ಹಾ,
ಅಣ್ಣ ಕೊಡಿಸ್ತಾನ ನಡಿ ತಮ್ಮ.
ಕೊಡಿಸ್ತೇವೆ, ಯಾರು ಬೇಡ ಅಂತಾರ.
ಇವಾಗ ಶಾಪಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು. ಸ್ವಲ್ಪ ಊಟ ಮಾಡಿ ಆಮೇಲೆ ಇವಾಗ ಫಿಲ್ಮಿಗೆ ಹೋಗ್ಬೇಕು. ಉಪಾಧ್ಯಕ್ಷ ಫಿಲ್ಮ್.
ಹಾ,
ಫಿಲ್ಮ್ ಹೆಂಗೈತಂತ ರಿವ್ಯೂ ಕೊಡ್ತೀನಂತ ಫಿಲ್ಮಿಗೆ ಹೋಗಿ ಊಟ ಮಾಡೋಣ ಬರ್ರಿ. ಅದಕ್ಕಿಂತ ಮುಂಚೆ
ಇವತ್ತು ಶುಕ್ರವಾರ ಐತಿ, ವೆಜ್ ನೀನು ಪಾಪ.
ಹಾ
ನಾವ್ ನೋಡಿದ್ರೆ ನಾನ್ ವೆಜ್ ತಿಂತೇವೆ, ನೀನ್ ನೋಡಿದ್ರೆ ಪಾಪ ವೆಜ್ ತಿಂತಿ.
ನೋ ವೇ, ನಿಮ್ಮೆಲ್ಲರೂ ವೆಜ್ ತಿನ್ಬೇಕು ಇವತ್ತು, ನೀವೆಲ್ಲರೂ ವೆಜ್ ತಿನ್ಬೇಕು.
ಸಾರಿ, ನಾವ್ ಇದ್ರಾಗ ನೋ ಕಾಂಪ್ರಮೈಸ್, ನಾವು
ನೋ
ಇದ್ರಾಗ
ನಾನ್ ವೆಜ್ ನಮ್ದು
ನೋ ನೋ,
ನಾವು ಭಾಗವಹಿಸಿಲ್ಲ.
ನೋ ಕಾಂಪ್ರಮೈಸ್ ಇದ್ರಾಗ.
ನಾ ಇಲ್ಲೇ ಅಳ್ಕೊಂತ ಕುಂತ ಬಿಡ್ತೀನಿ.
ಇಲ್ಲೇ ಹೇಳ, ನಾವ್ ಹೋಗಿ ತಿಂದ್ ಬರ್ತೀವಿ.
No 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 no.
ಯಾಕಂದ್ರೆ ಊಟದಾಗ ನಾವು ಕಾಂಪ್ರಮೈಸ್ ಇಲ್ಲ.
ಇವಾಗ ಊಟ ಮಾಡೋ ಟೈಮ್ ಆಗೈತಿ. ಮಸ್ತ್ ಪಲಾವ್ ತಿನ್ನಾಕತ್ತೀವಿ. ಲೇಟ್ ಆಗೈತಿ ಆಲ್ರೆಡಿ ಫಿಲ್ಮಿಗೆ, ಅದಕ್ಕೆ ಏನ್ ಸಿಕ್ಕದ ಅದನ್ನ ತಿಂದು ಹೊಂಟ್ರಾತ ಅಂತಂದು ಹೊಂಟೇವಿ. ಅಲ್ಲೇ ಪಲಾವ್ನಾಗ ಉಪ್ಪಿಲ್ಲ ಖಾರ ಇಲ್ಲ, ಚಲೋನ ಅನಿಸ್ಲಿಲ್ಲ. ಅದಕ್ಕೆ ಅಲ್ಲೇ ಹಂಗ ಬಿಟ್ಟು ಅರ್ಧ. ಸೊ ನೆಕ್ಸ್ಟ್ ಇಲ್ಲಿ ಬಂದೀವಿ ನಾವು.
ಮಿಸಳ ಪಾವ್, ಮಿಸಳ ಪಾವ್, ಮಿಸಳ ಪಾವ್.
ಇವಾಗ ನಾವು ಫಿಲ್ಮಿಗೆ ಬಂದೇವಿ. ಇಲ್ಲೇ ರಿಪಬ್ಲಿಕ್ ಡೇ ಆಚರಿಸ್ಯಾರ ನೋಡ್ರಿ, ಎಷ್ಟ್ ಚಂದ ಆಚರಿಸ್ಯಾರ.
ರಂಗೋಲಿ ಚಂದ ಹಾಕ್ಯಾರ ನೋಡಿ.
ಇವಾಗ ಟೈಮ್ ಆಗೈತಿ, ಜಲ್ದಿ ಜಲ್ದಿ ಹೋಗೋಣ.
ಪಿಕ್ಚರ್ ಹೋಗೋಣ. ಈ ಕಡೆ ಐತೇನ್ರಿ?
ಇನ್ನ 5 ನಿಮಿಷ ಐತಿ.
4 5ಕ್ಕೆ ಐತ್ಲ.
ಫೈನಲಿ ಕರೆಕ್ಟ್ ಟೈಮಿಗೆ ಬಂದ್ವಿ. ಆಲ್ರೆಡಿ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ, ಈಗ ಡೈರೆಕ್ಟ್ ಹೋಗುದ ಐತಿ. ಆಮೇಲೆ ಇಲ್ಲೇ ಉಪಾಧ್ಯಕ್ಷ ಪೋಸ್ಟರ್ ಎಲ್ಲೈತಿ ಅಂತ ಹುಡ್ಕಾಕತ್ತಿದ್ವಿ, ಸಿಗಾತಿರ್ಲೇ ಇಲ್ಲ. ಒಂದ್ ಕಡೆ ಇತ್ತು, ಅಲ್ಲೇ ನಂಗ ಹಳೆ ಫಿಲ್ಮ್ ನೆನಪಾಗ್ಬಿಡ್ತ, ಅಂದ್ರೆ ಅಧ್ಯಕ್ಷ ಫಿಲ್ಮ್ ನೆನಪಾಗ್ಬಿಡ್ತು, ಸಿದ್ದೇಗೌಡ್ರ ಅಂತ ಹೇಳಿ. ಅದೊಂದ್ ಪಾತ್ರ ಚಂದ ಅನಸ್ತೈತ್ ನಂಗೆ. ವಾಪಸ್ ಹೊಂಟ್ವಿ. ಚಿಕನ್ ಅದಾರಂದ್ರ ಭಾಳ ಅಂದ್ರ ಭಾಳ ಕಾಮಿಡಿ ಇರ್ತೈತಿ ಅಂತ ಅನ್ಕೊಂಡು ಫುಲ್ ಮಸ್ತ್ ಎಂಜಾಯ್ ಮಾಡ್ಕೋತ ಹೊಂಟಿವಿ. ಇಲ್ಲಿ ಅವತ್ತಿನ ದಿನಾನ ಇನ್ನೂ ಒಂದು ರಿಲೀಸ್ ಆಗಿತ್ತು, ಅದು ಬ್ಯಾಚುಲರ್ ಪಾರ್ಟಿ ಅಂತ ಹೇಳಿ. ಬಟ್ ಅದನ್ನ ನೋಡ್ಲಿಲ್ಲ. ಇದನ್ನ ನೋಡಿದ್ರಾತು, ಚಿಕನ್ ಇರೋದ್ರಿಂದ ಕಾಮಿಡಿ ಇರ್ತೈತಿ ಅಂತ ಅನ್ಕೊಂಡು ಇದನ್ನ ನೋಡಕ್ ಅಂತ ಹೇಳಿ ಬಂದ್ವಿ. ಬಟ್ ಇಲ್ಲಿ ಬಂದಿದ್ದ ಏನು ಲಾಸ್ ಇಲ್ಲ, ಚೆನ್ನಾಗಿತ್ತು ಫಿಲ್ಮ್, ಕಾಮಿಡಿ ಇತ್ತು, ಎಂಟರ್ಟೈನ್ಮೆಂಟ್ ಇತ್ತು. ಇಲ್ಲೇ ಹಿಟ್ಲರ್ ಕಲ್ಯಾಣ ಸೀರಿಯಲ್ ಒಳಗ ಲೀಲಾ ಅದಾಳಲ್ಲ, ಸೊ ಆಕಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ಲು, ಮಸ್ತ್ ಕಾಣ್ಸಾತಿದ್ಲು, ಕ್ಯೂಟ್ ಕ್ಯೂಟ್ ಆಗಿ ಬಿಗ್ ಸ್ಕ್ರೀನ್ ಒಳಗ ಇನ್ನೂ ಚಂದ ಕಾಣ್ಸಾತಿದ್ಲು. ಈ ಫಿಲ್ಮ್ ಚೆನ್ನಾಗಿತ್ತು. ಈ ಒಂದು ದಿನಾನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದ ಬಾಳ ಖುಷಿ ಅನ್ನಿಸ್ತು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ. ಮುಂದಿನ್ನು ಉಪಾಧ್ಯಕ್ಷ ಫಿಲ್ಮಿನೂ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ಸೊ ಅದನ್ನ ನೋಡಿ ಎಂಜಾಯ್ ಮಾಡ್ರಿ.
ಯಪ್ಪ ಯಪ್ಪ.
ಇಳಿಸ್ರು ಯಪ್ಪ.
ಅಲ್ಲಿ ಇಲ್ಲಿ ಕುಣೆ.
ಜಿಗಿಸ್ರೋ ಯಪ್ಪ ಇಲ್ಲಿ.
ಇಲ್ಲಿ ಕುಣ್ಯಾಕ ಕುಂತಾರ ಇಲ್ಲಿ. ಇಲ್ಲಿ ಕಾರ್ ರೇಸಿಂಗ್ ನಡೆದೈತಿಲ್ಲ.
ಹತ್ತಿಸ್ರೋ ಯಪ್ಪ ಇಲ್ಲಿ.
ಇಲ್ಲಿ ಕಾರ್ ರೇಸಿಂಗ್ ನೋಡಲ್ಲ, ಕಾಲ್ ಹಚ್ಚಿ ಎಲ್ಲರೂ ಬೆನ್ನ ಹತ್ತಾರ ಒಬ್ರಿಗೊಬ್ರು, ನಾನು ಬೇಕು ನೀನು ಬೇಕಂತೇಳಿ. ಅಲ್ಲ, ಅವನು ಅಲ್ಲಿ.
ಹತ್ತಿಸ್ಕೊನಕವಲ್ರ, ಅವ್ನ ಹಂಗ ತಿರ್ಗಾಕತ್ತಾನ.
ನಾನು ಯಾಕಾರು ಕೊಡವಲ್ರ ಅನ್ನಕುಂತಾನ.